ಕನ್ನಡ ಸಾಹಿತ್ಯ ಪರಿಷತ್ ಉಡುಪಿ ಜಿಲ್ಲೆ ಹೆಬ್ರಿ ತಾಲೂಕು ಘಟಕ ಮತ್ತು ಗ್ರಾಮ ಪಂಚಾಯತ್ ಹೆಬ್ರಿ ಸಹಯೋಗದೊಂದಿಗೆ ಕನ್ನಡ ತೇರು ಕಾರ್ಯಕ್ರಮವನ್ನು ಹೆಬ್ರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ತಾರನಾಥ್ ಬಂಗೇರ ಉದ್ಘಾಟಿಸಿದರು. ಕಸಾಪ ಹೆಬ್ರಿ ತಾಲೂಕು ಘಟಕ ಅಧ್ಯಕ್ಷ ಶ್ರೀನಿವಾಸ್ ಭಂಡಾರಿ ಅಧ್ಯಕ್ಷತೆ ವಹಿಸಿದ್ದರು. ಜಿಲ್ಲಾ ಕಸಾಪ ಅಧ್ಯಕ್ಷ ನೀಲಾವರ ಸುರೇಂದ್ರ ಅಡಿಗ, ಗ್ರಾಮ ಪಂಚಾಯತ್ ಪಿಡಿಒ ಸದಾಶಿವ ಶೇರ್ವೇಗಾರ್, ಉಪ್ಪಳ ಶೋಭಾ ಆರ್ ಕಲ್ಕೂರ್, ನಂದಿನಿ ಮೊದಲಾದವರು ಉಪಸ್ಥಿತರಿದ್ದರು. ಹೆಬ್ರಿ ಗ್ರಾಮ ಪಂಚಾಯತ್ ನೇತೃತ್ವದಲ್ಲಿ ಸಂಜೀವಿನಿ ಸ್ವಸಹಾಯ ಸಂಘಗಳ ಸಹಕಾರದೊಂದಿಗೆ ಆಟಿ ಬಗ್ಗೆ ವಿಶೇಷ ಕಾರ್ಯಕ್ರಮ ಹಾಗೂ ಬಗೆ ಬಗೆ 20ಕ್ಕೂ ಹೆಚ್ಚು ತಿನಿಸುಗಳ ಊಟ ಗಮನ ಸೆಳೆಯಿತು.
ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾವು ಮಾಡಬೇಕು ಅನ್ನುವಂತಹ ನಮ್ಮ ಕಾರ್ಯಕಾರಿ ಸಮಿತಿಯ ನಿರ್ಣಯವನ್ನು ಹೊತ್ತುಕೊಂಡು ನಾವು ಗ್ರಾಮ ಪಂಚಾಯತ್ ಹೆಬ್ರಿಗೆ ಬಂದಾಗ ನಮಗನಿಸಿದ್ದು, ಇಲ್ಲಿಂದ ಅಂದರೆ ಇದೊಂದು ಕೇಂದ್ರ ಸ್ಥಳ, ಈ ಕೇಂದ್ರ ಸ್ಥಳದಿಂದ ನಮ್ಮ ರಥ ಹೊರಟ್ರೆ ಅದು ಎಲ್ಲ ಪಂಚಾಯತ್
ಕಾರ್ಯಕ್ರಮದಲ್ಲೂ ಕೂಡ ನಾವು ಭಾಗವಹಿಸಿದ ಒಂದು.